ನಿಮ್ಮನ್ನು ನೀವೇ ಹೇಗೆ ಪ್ರೇರೇಪಿಸಿಕೊಳ್ಳಬೇಕು? ನಿಮ್ಮನ್ನು ನೀವೇ ಪ್ರೇರೇಪಿಸಿಕೊಳ್ಳಲು ಕಿಚ್ಚು ಹಚ್ಚುವ ಕೆಲವು ಕ್ರಮಗಳು ಇಲ್ಲಿವೆ. ಗೋಲುಗಳನ್ನು ನಿರ್ಧರಿಸು, ಸ್ಪಷ್ಟ ಮತ್ತು ಸಾಧನೀಯ ಗುರಿಗಳನ್ನು ಹೊಂದಿ. ಅವುಗಳನ್ನು ಸಾಧಿಸುವ ಹಾದಿಯಲ್ಲಿ ಪ್ರಗತಿಯನ್ನು ಗಮನಿಸು. ಸ್ಪಷ್ಟ ಗುರಿಗಳು ದಾರಿ ತೋರಿಸುತ್ತವೆ. ಯೋಗ್ಯ ಸವಾಲುಗಳನ್ನು ಆರಿಸಿಕೊಳ್ಳಿ, ನಿಮ್ಮ ಸಾಮರ್ಥ್ಯವನ್ನು ಪರೀಕ್ಷಿಸುವ ಸವಾಲುಗಳನ್ನು ತೆಗೆದುಕೊಳ್ಳಿ, ಆದರೆ ಅವುಗಳನ್ನು ಸೋಲಿಸಲಾಗದಷ್ಟು ಕಷ್ಟವಾಗದಂತೆ ನೋಡಿಕೊಳ್ಳಿ. ಸವಾಲುಗಳು ನಿಮ್ಮ ಉತ್ಸಾಹವನ್ನು ಹಚ್ಚುತ್ತವೆ. ಪ್ರತಿಯೊಂದು ಸಾಧನೆಯನ್ನು ಆಚರಿಸು, ನಿಮ್ಮ ಪ್ರಗತಿಯನ್ನು ಗುರುತಿಸಿ ಮತ್ತು ಸಾಧನೆಯ ಎಲ್ಲ ತಂತಿಗಳನ್ನು ಆಚರಿಸು. ಚಿಕ್ಕ ಸಾಧನೆಗಳು ದೊಡ್ಡ ಗೆಲುವಿಗೆ ಮುನ್ನೋಟ. ಸ್ವಯಂ ಪ್ರೋತ್ಸಾಹಕಾರಿ ಪದಗಳನ್ನು ಬಳಸಿ, ಸ್ವಯಂ ಪ್ರೋತ್ಸಾಹಕಾರಿಯಾಗಿ ಮಾತನಾಡು. ಧನಾತ್ಮಕವಾಗಿ ಯೋಚಿಸುವುದರಿಂದ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನಿಮ್ಮ ಮಾತುಗಳು ನಿಮ್ಮ ಲೋಕವನ್ನು ರೂಪಿಸುತ್ತವೆ. ಆದರ್ಶ ವ್ಯಕ್ತಿಗಳನ್ನು ಹುಡುಕಿ, ನೀವು ಮೆಚ್ಚುವ ಮತ್ತು ಪ್ರೇರಣೆಯಾದ ವ್ಯಕ್ತಿಗಳಿಂದ ಪ್ರೇರಣೆ ಪಡೆಯಿರಿ. ಆದರ್ಶ ವ್ಯಕ್ತಿಗಳು ನಿಮ್ಮ ದಾರಿ ತೋರಿಸುತ್ತಾರೆ. ಪ್ರಗತಿಯನ್ನು ಟ್ರ್ಯಾಕ್ ಮಾಡು, ನಿಮ್ಮ ಪ್ರಗತಿಯನ್ನು ಟ್ರ್ಯಾಕ್ ಮಾಡುವ ಮೂಲಕ ನೀವು ಎಲ್ಲಿ ಇದ್ದೀರಾ ಮತ್ತು ಎಷ್ಟು ಮುಂದೆ ಬಂದುದನ್ನು ತಿಳಿಯಬಹುದು. ಪ್ರಗತಿಯಲ್ಲಿರುವ ಪ್ರತಿ ಹೆಜ್ಜೆಯು ಯಶಸ್ಸಿನ ದಾರಿ. ನಿಮ್ಮ ಆರೋಗ್ಯದ ಬಗ್ಗೆ ತಾಳು, ಉತ್ತಮ ಆರೋಗ್ಯವು ಉತ್ತಮ ಉತ್ಸಾಹ ಮತ್ತು ಉಜ್ವಲತೆಯನ್ನು ತರುತ್ತದೆ. ಸುರಕ್ಷಿತ ದೇಹದಲ್ಲಿ ಆರೋಗ್ಯ ಮನಸ್ಸು. ನಮ್ಮ ಜೀವನದ ಮಹತ್ವವನ್ನು ನೆನಪಿಸಿಕೊಳ್ಳಿ, ನಿಮ್ಮ ಕಾರ್ಯಗಳು ಮತ್ತು ಗುರಿಗಳ ಪ್ರಮುಖತೆಯನ್ನು ಮನೆಯಲ್ಲಿ ಧ್ಯಾನಿಸು. ನಮ್ಮ ಮಹತ್ವವನ್ನು ಮನಗಂಡು ಪ್ರಯತ್ನಿಸು. ಧನ್ಯತೆಯುಳ್ಳ ಮನೋಭಾವನೆ ಹೊಂದಿರಿ, ನೀವು ಹೊಂದಿರುವುದಕ್ಕಾಗಿ ಧನ್ಯತೆಯನ್ನು ತೋರಿ. ಧನ್ಯತೆಯು ಪ್ರೇರಣೆ ಮತ್ತು ಧನಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ಧನ್ಯತೆಯು ಒಳ್ಳೆಯ ಪ್ರೇರಣೆಯ ಮೂಲ. ಯೋಜನೆ ಮಾಡಿ, ದಿನಪತ್ರಿಕೆಯನ್ನು, ವಾರಪತ್ರಿಕೆಯನ್ನು, ತಿಂಗಳ ಯೋಜನೆ ಮಾಡಿ ಮತ್ತು ಅದನ್ನು ಅನುಸರಿಸಿ. ಯೋಜನೆ ನಿಮ್ಮ ಗುರಿಗಳನ್ನು ಸಾಧಿಸಲು ನೆರವಾಗುತ್ತದೆ. ಯೋಜನೆಯಿಲ್ಲದೆ ಗುರಿ ಅಸಾಧ್ಯ. ಈ ಕ್ರಮಗಳು ನಿಮ್ಮನ್ನು ಪ್ರೇರೇಪಿಸಲು ಸಹಾಯವಾಗುತ್ತವೆ ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸಲು ಮುನ್ನಡೆಸುತ್ತವೆ.